Om shanti. ಜ್ಯೋತಿರ್ಲಿಂಗಂ ಶಿವ ಪರಮಾತ್ಮ. ಮುರಳಿಯ ಮುಖ್ಯ ಜ್ಞಾನ ರತ್ನಗಳು, ಮುರಳಿಯ ಮುಖ್ಯ ಸಾರಾಂಶ. om shanti. ವಿಷಯ: ಹೋಲಿಯೆಸ್ಟ್, ಹೈಯೆಸ್ಟ್ ಮತ್ತು ರಿಚೆಸ್ಟ್ ಬ್ರಾಹ್ಮಣ ಜೀವನ. ಮುಖ್ಯ ಅಂಶಗಳು: ಪ್ರತಿಯೊಬ್ಬ ಬ್ರಾಹ್ಮಣ ಆತ್ಮನ ಮಸ್ತಕದಲ್ಲಿ ಮೂರು ಪರಮಾತ್ಮ ಪ್ರಾಪ್ತಿಗಳ ಚಿಹ್ನೆಗಳು ಇವೆ. ಹೋಲಿಯೆಸ್ಟ್ ಅಂದರೆ ಪವಿತ್ರ, ಹೈಯೆಸ್ಟ್ ಅಂದರೆ ಶ್ರೇಷ್ಠ, ರಿಚೆಸ್ಟ್ ಅಂದರೆ ಸಂಪನ್ನ. ಪವಿತ್ರತೆ ಅಂದರೆ ಹೋಲಿಯೆಸ್ಟ್ ಕೇವಲ ಬ್ರಹ್ಮಚರ್ಯವಲ್ಲ, ಮನಸ್ಸು, ವಾಣಿ, ಕರ್ಮದಲ್ಲಿ ಶುದ್ಧತೆ. ಕನಸಿನಲ್ಲಿಯೂ ಅಪವಿತ್ರ ಸಂಚಲನೆ ಇರಬಾರದು. ಸತ್ಯುಗದಲ್ಲಿ ಆತ್ಮವು ಶರೀರವು ಪವಿತ್ರವಾಗಿರುವುದು. ಇದು ಪರಿಪೂರ್ಣ ಪವಿತ್ರತೆಯ ಗುರುತು. ಹೈಯೆಸ್ಟ್ ಪರಮಾತ್ಮ ತಂದೆಯ ಮಕ್ಕಳಾದ್ದರಿಂದ ಬ್ರಾಹ್ಮಣ ಆತ್ಮಗಳು ಶ್ರೇಷ್ಠಾತಿ ಶ್ರೇಷ್ಠ ಪೂಜ್ಯಾತ್ಮರಾಗಿ ಮಂದಿರಗಳಲ್ಲಿ ಪೂಜೆಗೆ ಪಾತ್ರರಾಗುತ್ತಾರೆ. ರಿಚೆಸ್ಟ್ ಜ್ಞಾನ, ಗುಣ, ಶಕ್ತಿ, ಶ್ರೇಷ್ಠ ಸಂಕಲ್ಪ ಹಾಗೂ ವರ್ತಮಾನ ಸಮಯದ ಖಜಾನೆಗಳು. ಇವು ಅವಿನಾಶಿ ಖಜಾನೆಗಳು, ಅನೇಕ ಜನ್ಮಗಳಲ್ಲಿ ಜೊತೆಯಾಗಿ ಬರುತ್ತವೆ. ಈ ಖಜಾನೆಗಳನ್ನು ಜಮಾ ಮಾಡುವ ವಿಧಾನ ಬಿಂದು. ನಾನು ಆತ್ಮ ಬಿಂದು, ತಂದೆ ಬಿಂದು, ಡ್ರಾಮಾದ ಪ್ರತಿಯೊಂದು ದೃಶ್ಯಕ್ಕೂ ಬಿಂದು. ಕರ್ಮದ ಜಮಾ ಖಾತೆ ಎಂದರೆ ಸ್ವಯಂ ಸಂತುಷ್ಟವಾಗಿರಬೇಕು ಮತ್ತು ಸಂಬಂಧದಲ್ಲಿರುವವರು ಸಂತುಷ್ಟರಾಗಿರಬೇಕು. ಸಂಗಮಯುಗವೇ ಇಡೀ ಕಲ್ಪದಲ್ಲಿಯೇ ಅತ್ಯಂತ ಶ್ರೇಷ್ಠ ಸಮಯ. ಪ್ರತಿ ಕ್ಷಣವೂ ಬೀಜರೂಪ ಕರ್ಮಗಳ ಸಮಯ. ನೆನಪು ಸಹಜವಾಗಲು ಸೂತ್ರ: ನಾನು ಆತ್ಮ, ನನ್ನದು ಬಾಬಾ. ಪ್ರತಿದಿನ ಈ ಶಬ್ದಗಳನ್ನು ಹೇಳುವಾಗ ನೆನಪನ್ನು ಸೇರಿಸಿಕೊಳ್ಳಿ. ಸ್ವಮಾನದಲ್ಲಿ ಸ್ಥಿತರಾಗುವುದರಿಂದ ದೇಹಾಭಿಮಾನ ತಾನೇ ಕರಗುತ್ತದೆ. ಖುಷಿಯು ಪರಮ ಖಜಾನೆ. ಖುಷಿಯಲ್ಲಿ ಆರೋಗ್ಯ, ಐಶ್ವರ್ಯ, ಸಂತೋಷ ಎಲ್ಲವೂ ಸೇರಿವೆ. ಖುಷಿಯನ್ನು ಹಂಚಿದಷ್ಟು ಹೆಚ್ಚಾಗುತ್ತದೆ. ಬಾಪ್ದಾದ ಕೊಟ್ಟ ಹೋಮ್ವರ್ಕ್: ಖುಷಿಯಾಗಿರಿ ಮತ್ತು ಖುಷಿಯನ್ನು ಹಂಚಿರಿ. ಸಮಸ್ಯೆಗಳು ಬಂದಾಗ ಅವುಗಳನ್ನು ಆಟಿಕೆಯಂತೆ ನೋಡಿ ಹಾರುವ ಕಲೆಯಿಂದ ಮೀರಿ ಹೋಗಿ.
ಪ್ರತಿದಿನ ಆತ್ಮಿಕ ಡ್ರಿಲ್. ನಾನು ಆತ್ಮ, ನನ್ನದು ಬಾಬಾ, ಈ ಏಕಾಗ್ರತೆಯಲ್ಲಿ ನೆಲೆಸುವುದು. ದಯಾಳು, ಕೃಪಾಳು, ದಯಾ ಹೃದಯಗಳಾಗಿ ಆತ್ಮಗಳಿಗೆ ಮನಸಾಶಕ್ತಿಯಿಂದ ಶಾಂತಿ, ಸುಖ ನೀಡಿರಿ. ಮೂರು ಪ್ರಮುಖ ಚಿಹ್ನೆಗಳು. ಹೋಲಿಯೆಸ್ಟ್, ಪ್ರವೃತ್ತಿಯಲ್ಲಿದ್ದರೂ ಸಂಪೂರ್ಣ ಪವಿತ್ರ. ಹೈಯೆಸ್ಟ್, ಶ್ರೇಷ್ಠಾತಿ ಶ್ರೇಷ್ಠ ತಂದೆಯ ಮಕ್ಕಳು. ರಿಚೆಸ್ಟ್, ಅವಿನಾಶಿ ಖಜಾನೆಗಳ ಮಾಲೀಕರು. ಸಾರಾಂಶ. ಬಾಬ್ದಾದಾರವರು ಹೇಳುತ್ತಾರೆ, ನಾವು ಪರಮಾತ್ಮ ತಂದೆಯ ಮಕ್ಕಳಾಗಿರುವುದರಿಂದ ಸಹಜವಾಗಿ ಪವಿತ್ರ, ಶ್ರೇಷ್ಠ ಮತ್ತು ಸಂಪನ್ನರಾಗಿದ್ದೇವೆ. ಖಜಾನೆಗಳನ್ನು ನೆನಪು, ಬಿಂದು ಸ್ಥಿತಿ ಮತ್ತು ಶ್ರೇಷ್ಠ ಕರ್ಮಗಳಿಂದ ಜಮಾ ಮಾಡಬೇಕು. ಸಂಗಮ ಯುಗದ ಪ್ರತಿ ಕ್ಷಣವನ್ನು ಅಮೂಲ್ಯವಾಗಿ ಬಳಸಬೇಕು. ಸ್ವಮಾನದಲ್ಲಿ ಸ್ಥಿತರಾಗಿ ಸದಾ ಖುಷಿಯಾಗಿ ಖುಷಿಯನ್ನು ಹಂಚುತ್ತಾ ಹಾರುವ ಕಲೆಯಲ್ಲಿ ಮುಂದುವರೆದರೆ ತಂದೆಯ ಸಮಾನರಾಗುತ್ತೇವೆ. ಹೋಮ್ವರ್ಕ್: ಸದಾ ಖುಷಿಯಾಗಿರಿ, ಖುಷಿಯನ್ನು ಹಂಚಿರಿ. ನಾನು ಆತ್ಮ, ನನ್ನದು ಬಾಬಾ, ಈ ಸ್ಮೃತಿಯಿಂದ ನಿರಂತರ ಸಹಜ ಯೋಗಿಯಾಗಿರಿ. Om shanti.